ಬಾಸ್ ಸೀಸನ್ ಹನ್ನೆರಡರನ್ನು ನಿನ್ನೆ ದಿನ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಉಲ್ಲಂಘನೆ ಮಾಡಿದ್ದಕ್ಕಾಗಿ, ಷರತ್ತುಗಳನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಏನಪ್ಪ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರನ್ನು ಬಿಡದಿ ಹತ್ತಿರುವ ಬಿಗ್ ಬಾಸ್ ಮನೆಯನ್ನು ಬೀಗ ಹಾಕಿದ್ದಾರೆ. ಕಾರಣ, ಎರಡು ಮೂರು ತಿಂಗಳ ನಡೆಯುವ ಬಿಗ್ ಬಾಸ್ ಅನ್ನು ಅದು ಒಂದು ಎಂಟರ್ಟೈನ್ಮೆಂಟ್ ರಿಯಾಲಿಟಿ ಶೋ ಆಗಿದ್ದರಿಂದ ಇದು ಸರ್ಕಾರ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ತೀವ್ರ ಕ್ರಮ ಕೈಗೊಳ್ಳದೇ ಇರಬಾರ್ದು, ಇರು ಇರು ಇರುವುದು ಬಹಳ ಸೂಕ್ತ ಎನಿಸ್ತಿತ್ತು. ಆದರೆ ಒಂದನ್ನ ಹೇಳಕ್ಕೆ ಇಷ್ಟ ಬಯಸುತ್ತೇನೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ, ಯಾವೆಲ್ಲ ನಮ್ಮ ಕರ್ನಾಟಕದಲ್ಲಿರುವ ಕೈಗಾರಿಕೆ ಇಲಾಖೆಗಳಿಂದ ಆಗುವ ದುಷ್ಪರಿಣಾಮದ ಕುರಿತು ಅದೆಷ್ಟೋ ಏನಪ್ಪ ಅಂದ್ರೆ ಕೆಮಿಕಲ್ ಕಂಪನಿಗೆ ತಾವು ಏನಪ್ಪ ಅಂದ್ರೆ ಆಸ್ಪದ ನೀಡಿದ್ದೀರಿ. ಆದರೆ ಅದು ಒಂದಕ್ಕೆ ಬದಿಯಲ್ಲಿಟ್ಟರೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಕಡೇಚೂರು ಬಾಡಿಯಾಲ ಕೈಗಾರಿಕೆಯಲ್ಲಿ ಸರಿಸುಮಾರು ಮೂರು ಸಾವಿರದ ಎರಡುನೂರ ಇಪ್ಪತ್ತ್ ಮೂರು ಎಕರೆ ಏನಪ್ಪ ಅಂದ್ರೆ ಭೂ ಸ್ವಾಧೀನ ಮಾಡಿಕೊಂಡು ಹನ್ನೆರಡು ಹದಿಮೂರು ವರ್ಷಗಳು ಕಳೆದರು. ಸಾರ್ವಜನಿಕ ಹಿತಾಸಕ್ತಿ ಕಂಪನಿಗಳನ್ನು ತರುವೆನೆಂದು ಸರ್ಕಾರಗಳು ಭರವಸೆ ನೀಡಿತ್ತು. ಆದಾಗ್ಯೂ ಈ ಒಂದು ಆರೇಳು ವರ್ಷದಿಂದ ಕೆಮಿಕಲ್ ಕಂಪನಿಗಳನ್ನು ತಂದು ಈ ಭಾಗಕ್ಕೆ ರೆಡ್ ಝೋನ್ ಆಗಿ ಪರಿವರ್ತನೆ ಮಾಡಿದ್ದು ಇದು ನಮ್ಗೆ ಬೇಸರದ ಸಂಗತಿ. ಆದಾಗ್ಯೂ ಕೂಡ ಈ ಭಾಗದಲ್ಲಿರ್ತಕ್ಕಂಥ ಸರಿಸುಮಾರು ಒಂದು ಇಪ್ಪತ್ತು ಹಳ್ಳಿಗಳು ಈಗಾಗಲೇ ಏನಪ್ಪ ಅಂದ್ರೆ ಮಾಲಿನ್ಯವನ್ನ ತಡೆಗಟ್ಟಿ ಮಾಲಿನ್ಯವನ್ನ ರಹಿತವಾಗಿ ಮಾಲಿನ್ಯವನ್ನ ಮಾಲಿನ್ಯಕ್ಕೆ ಒಳಗಾಗಿ ಇಪ್ಪತ್ತ್ ಮೂರು ಮೂವತ್ತು ಹಳ್ಳಿಗಳು ಈಗಾಗಲೇ ಕಂಗೆಟ್ಟೋಗಿದೆ. ಇಲ್ಲಿರ್ತಕ್ಕಂಥ ಪರಿಸರ ಏನಪ್ಪ ಅಂದ್ರೆ ಹದಗೆಟ್ಟು ಜನರ ದುಷ್ಟ ದುಷ್ಪರಿಣಾಮದ ಬಗ್ಗೆ ಕಂಟಕವಾಗಿದೆ. ಆದರೂ ಈ ಹಿಂದೆ ಒಂದು ಮೂರ್ನಾಲ್ಕು ತಿಂಗಳಿಂದ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಹಾಯಕ ಆಯುಕ್ತರ ಆದೇಶದ ಮೇರೆಗೆ ಕೆಮಿಕಲ್ ಕಂಪನಿಗೆ ಎಲ್ಲ ತರದ ತನಿಖಾ ತಂಡ ರಚನೆಯಾಗಿ ನಮ್ಮ ಇಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೆಮಿಕಲ್ ಕಂಪನಿಗಳನ್ನ ಷರತ್ತು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಇಪ್ಪತ್ತೇಳು ಕಂಪನಿಗಳಿಗೆ ನೋಟಿಸ್ ನೀಡಲಾಗಿತ್ತು. ಆದರೆ ದುರ್ಘಟನೆ ಒಂದನ್ನು ಮಾತ್ರ ಏನಪ್ಪ ಅಂತಂದ್ರೆ ಷರತ್ತು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಬೀಗ ಮೇಲ್ನೋಟಕ್ಕೆ ಬೀಗ ಹಾಕಿ ಮತ್ತೆ ಅದನ್ನ ಒಂದು ಕೆಲವು ದಿನಗಳ ಬಂದಿಟ್ಟು ಮತ್ತೆ ಅಂದ್ರೆ ತೆರೆಯಲಾಗಿದೆ. ಆದ್ರೆ ಇನ್ನ ಇಪ್ಪತ್ತೇಳು ನೋಟಿಸ್ಗಳು ಜಾರಿ ಆದರೂ ಸಹ ಯಾಕೆ ಏನಪ್ಪ ಅಂದ್ರೆ ಬೀಗ ಜಡಿದಿಲ್ಲ? ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಿಗೂ ಮತ್ತು ಮಾನ್ಯ ಸಚಿವರು ಈಶ್ವರ್ ಖಂಡ್ರೆಗೂ ಒಂದನ್ನು ಮಾತನ್ನು ಹೇಳ ಬಯಸ ಇಚ್ಛೆ ಬಯಸುತ್ತೇನೆ. ಈಗಾಗಲೇ ನಾವು ಜಿಲ್ಲಾ ಮಟ್ಟದಲ್ಲಿರೋ ಪ್ರಾದೇಶಿಕ ಕಚೇರಿಗೂ ಏನಪ್ಪ ಅಂತಂದ್ರೆ ಸಾಕಷ್ಟು ಬಾರಿ ಆಕರ್ಷ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದೇವೆ ಮತ್ತು ರಾಜ್ಯ ಮಟ್ಟದ ನಿಯಂತ್ರಣ ಅಧಿಕಾರಿಗಳಿಗೂ ಕೂಡ ಸಹ ಎಚ್ಚೆತ್ತನ್ನು ಕೊಟ್ಟಿದ್ದೇವೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೂಡ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮೂಲಕ ನಾವು ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇಷ್ಟೆಲ್ಲ ನಡೆದರೂ ಸರ್ಕಾರ ಏನಪ್ಪ ಅಂತಂದ್ರೆ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರನ್ನು ಇವತ್ತು ತಾವೇನು ಏನಪ್ಪ ಅಂದ್ರೆ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿದ್ದು, ಇದು ಏನಪ್ಪ ಅಂತಂದ್ರೆ ಇದು ಒಂದು ಸರ್ಕಾರದ ಯಾವುದು ಏನಪ್ಪ ಅಂದ್ರೆ ಕಾರಣದ ಕೈಗಳು ಏನಪ್ಪ ಅಂದ್ರೆ ನೀವು ದಬ್ಬಾಳಿಕೆ ಮಾಡ್ತಾ ಇರತಕ್ಕಂಥದ್ದನ್ನ ಈ ಮೂಲಕ ನಾವು ತಿಳಿಬಯಸುತ್ತೇವೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.